Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ dietಗೆ ಸಂಬಂಧಪಟ್ಟಂಥ, ಅಂದರೆ ತರಕಾರಿ ಜಾಸ್ತಿ ತಿನ್ನಿ ಜಾಸ್ತಿ ತಿನ್ನಿ ಅಂತಾರಲ್ವ ಇವಾಗ ಡಾಕ್ಟರ್ಸ್ ಎಲ್ಲನೂ, ಅದಕ್ಕೆ ಸರಿ ಹೋಗುವಂಥ ಒಂದು ಬ್ರೇಕ್ಫಾಸ್ಟ್ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಆ ಬ್ರೇಕ್ಫಾಸ್ಟು ಏನೇನು ಬಳಸ್ತಾ ಇದ್ದೀನಿ ತರಕಾರಿ ಅಂತ ನಿಮಗೆ ಫೋಟೋದಲ್ಲೂ ತೋರಿಸಿದ್ದೀನಿ, ಈಗೂ ತೋರಿಸ್ತಾ ಇದ್ದೀನಿ ನೋಡಿ. ಮೂಲಂಗಿ, ಕ್ಯಾರೆಟು ಮತ್ತು ಸೋರೆಕಾಯಿ ತುರ್ಕೊಂಡಿರೋದು, ಇದು ಬಂದು ಮೆಂತ್ಯ ಸೊಪ್ಪು ಸಣ್ಣಗೆ ಹೆಚ್ಕೊಂಡಿರೋದು, ಮತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿರೋದು, ಮತ್ತು ಕ್ಯಾಪ್ಸಿಕಮ್ಮು, ಈರುಳ್ಳಿ ಹೂವು ಅಂತಾರಲ್ಲ ಅದು, ಮತ್ತು ಇದು ಬಂದು ಕ್ಯಾಬೇಜ್ ಸಣ್ಣಗೆ ಮಾಡ್ಕೊಂಡಿರೋದು, ಮೆಂತ್ಯ ಸೊಪ್ಪು, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು. ನೋಡಿ, ಇಷ್ಟು ತರಕಾರಿನ ನಾನು ಇಟ್ಕೊಂಡಿದ್ದೀನಿ. ಯಾಕೆಂದರೆ ತರಕಾರಿ ಜಾಸ್ತಿ ಬಳಸಿ ನಿಮಗೆ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಿದ್ದೀನಿ. ಅದಕ್ಕೆ ನಾನು ಇಟ್ಕೊಂಡಿರೋದು ನೋಡಿ ಸಿರಿಧಾನ್ಯದ ಹಿಟ್ಟು. ನಿಮ್ಗೆ ಇವಾಗ ಗಿರಣಿಗಳಲ್ಲೇ ಎಲ್ಲ ಸಿರಿಧಾನ್ಯ ಇಟ್ಟಿರ್ತಾರೆ. ನೀವು ಅಲ್ಲಿ ಹೋಗಿಬಿಟ್ಟು ನಿಮ್ಗೆ ಯಾವುದು ಬೇಕೋ ಅದನ್ನು ಮಿಕ್ಸ್ ಮಾಡಿ ನೀವು ಹಿಟ್ಟು ಮಾಡಿಕೊಡಿ ಅಂದರೆ ಮಾಡಿಕೊಡ್ತಾರೆ. ಮತ್ತು ಇದು ಜೋಳದ ಹಿಟ್ಟು. ನಾನು ಬೇರೆ ಯಾವುದೇ ಗೋಧಿ ಹಿಟ್ಟು, ಮೈದಾ, ಅಕ್ಕಿ ಹಿಟ್ಟು ಏನೂ ಬಳಸ್ತಾ ಇಲ್ಲ. ನೋಡಿ, ಅದಕ್ಕೆ ಸ್ವಲ್ಪ ಬಿಳಿ ಎಳ್ಳು, ಉಪ್ಪು ಮತ್ತು ಜೀರಿಗೆ, ಅರ್ಶಿನ ಪುಡಿ ಒಂಚೂರು ಇಷ್ಟು ಇಟ್ಕೊಂಡಿದ್ದೀನಿ. ಇಷ್ಟನ್ನು ರೆಡಿ ಮಾಡಿಕೊಂಡ್ರೆ ನೀವು ನೋಡಿ ಇಷ್ಟು ಹಿಟ್ಟಿಗೆ ಎಷ್ಟು ತರಕಾರಿ ಬಳಸಿದ್ದೀನಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ, ಸ್ಟಾರ್ಟಿಂಗ್ ನಾನು ಎಲ್ಲ ತರಕಾರಿಗಳನ್ನು ಈ ಥರ ಒಂದು ಬೌಲು ಬೇಸನ್ಗೆ ಹಾಕ್ಕೊಂಡ್ಬಿಡ್ತಿದ್ದೀನಿ. ಒಂದೊಂದೇ ಅಂತ ಏನೂ ಇಲ್ಲ, ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ನೀವು ಹಾಕ್ಕೊಂಡ್ಬಿಡಿ ಅದನ್ನು. ಮತ್ತು ಅದೇ ಥರ ಬೇರೆ ತರಕಾರಿ ಎಲ್ಲ ಇಟ್ಕೊಂಡಿದ್ದೀರಲ್ವ, ಇದೆಲ್ಲನೂ ಅದೂ ಅದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಮತ್ತು ಎಳ್ಳು, ಜೀರಿಗೆ ಮತ್ತು ಅರ್ಶಿನ ಪುಡಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಎಲ್ಲ ತರಕಾರಿನೂ ಹಾಕ್ಕೊಂಡ್ಬಿಟ್ಟಿದ್ದೀನಿ ನಾನು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಉಪ್ಪು ಎಲ್ಲ ಹಾಕ್ಕೊಂಡಿರೋದ್ರಿಂದ ಅದೇ ಒಂದು 5 ನಿಮಿಷ ಬಿಟ್ಟರೆ ನಿಮಗೆ ಚೆನ್ನಾಗಿ ನೀರು ಬಿಡುತ್ತೆ. ನೋಡಿ, ಹಿಟ್ಟನ್ನು ನಿಧಾನವಾಗಿ ಎಲ್ಲ ಹಾಕ್ಕೊಂಡ್ಬಿಟ್ಟೆ ಅಲ್ವಾ, ಅದಕ್ಕೆ ಅದನ್ನೆಲ್ಲ ಅಯ್ಯೋ ಇಷ್ಟೊಂದು ತರಕಾರಿನಾ ಅಂತ ನಿಮ್ಗೆ ಅನಿಸುತ್ತೆ. ಆದರೆ ಇದರಲ್ಲಿ ತುಂಬ ರೊಟ್ಟಿಗಳೇನಾಗಲ್ಲ, ತುಂಬ ತೆಳ್ಳಗೆ ತುಂಬ ಚೆನ್ನಾಗಿ ಬರುತ್ತೆ. ಆವಾಗ ತರಕಾರಿ ಹೆಂಗಪ್ಪ ತಿನ್ನೋದು ಅನ್ನೋ ಯೋಚನೆ ಏನಿಲ್ಲ ನಿಮಗೆ. ನೋಡಿ, ಈಗ ಮೊದಲಿಗೆ ಜೋಳದ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಕೈಯಲ್ಲೇ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು.
ಜೋಳದ ರೊಟ್ಟಿ ಮಾಡೋಕ್ಕೆ ಬರಲ್ಲ, ಬೇಜಾರಾಗ್ತಿರುತ್ತೆ ಅಂದ್ಕೊಳ್ತೀರಲ್ವ, ಈ ಥರ ಮಾಡಿಕೊಂಡು ನೀವು ಇದಕ್ಕೇನು ಒಂಚೂರು ಎಣ್ಣೆ ಸವರ್ಕೊಂಡ್ರೆ ಸಾಕು ತವಕ್ಕೆ, ನೀವು ಆ ಥರನೇ ಇದನ್ನು ಮಾಡ್ಕೋಬೋದು. ನೋಡಿ, ಈಗ ಸಿರಿಧಾನ್ಯದ ಹಿಟ್ಟು ಹಾಕ್ಕೊಂಡಿದ್ದೀನಿ. ಎರಡೂ ಏನಿಲ್ಲ, ಇದೊಂದು ದೊಡ್ಡ ಸ್ಪೂನಲ್ಲಿ ಒಂದು 4 ಸ್ಪೂನು, ಅದೊಂದು 2 ಸ್ಪೂನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೆ ಮತ್ತೆ ನೀರು ಹಾಕ್ಕೋಬೇಡಿ ನೀವು, ಯಾಕೆಂದರೆ ಆ ತರಕಾರಿನೇ ಚೆನ್ನಾಗಿ ನೀರು ಬಿಡ್ತಾ ಇರುತ್ತೆ. ಅದಕ್ಕೆ ನೀವು ಒಂದು 5 ನಿಮಿಷ ಹಾಗೆ ಕಲಸಿಟ್ಬಿಟ್ರೆ ನಿಮ್ಗೆ ಗೊತ್ತಾಗುತ್ತೆ ಅದು ಯಾವ ಥರ ಬಂದಿದೆ ಅನ್ನೋದು. ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ, ನೀರು ಹಾಕೇ ಇಲ್ಲ. ನೀವು ಇಷ್ಟು ಹಿಟ್ಟನ್ನು ಒಂದು ರೊಟ್ಟಿಗೆ ಅಂದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ತರಕಾರಿ ಸೇರ್ತಾ ಇದೆ ಅಂತ ಹೇಳಿಬಿಟ್ಟು. ನಿಮಗೆ ಜಾಸ್ತಿ ಅನಿಸಿದರೆ ಫಸ್ಟು ಸ್ವಲ್ಪನೇ ತೊಗೊಳ್ಳಿ ಇದನ್ನು. ನೋಡಿ, ಈ ಥರ ಹೆಂಚಿಗೆ ಒಂದು ಸ್ವಲ್ಪ ಎಣ್ಣೆ ಸವರಿದ್ದೀನಿ. ಎಣ್ಣೆ ಸವರ್ಬಿಟ್ಟು ಹೀಗೆ ನಿಧಾನವಾಗಿ ಅದನ್ನು ಮುಂದಕ್ಕೆ ಮಾಡ್ತಾ ಹೋಗಿ. ಆವಾಗ ನೋಡಿ, ಒಂದು ಸ್ವಲ್ಪ ಹಿಟ್ಟಿನಲ್ಲೇ ನಿಮಗೆ ಒಂದು ದೊಡ್ಡ ರೊಟ್ಟಿ ಆಗತ್ತೆ, ಮತ್ತು ಅದು ತೆಳ್ಳಗೆ ಕೂಡ ಇರುತ್ತೆ. ಏಳಲ್ಲ ಅನ್ನೋ ಒಂದು ಇದು ನಿಮಗೆ ಬೇಡವೇ ಬೇಡ, ಅದು ಫಸ್ಟ್ ಕ್ಲಾಸಾಗಿ ಏಳುತ್ತೆ. ನೋಡಿ, ನಿಧಾನವಾಗಿ ಹೀಗೆ ಸಾಗಿಸಿ ಇದರೊಳಗೆ ಎಲ್ಲ ಕಡೆಗೂ ಹರಡೋ ಹಾಗೆ ಮಾಡಿ ಇದನ್ನು. ನೋಡಿದರೆ ಎಷ್ಟು ತರಕಾರಿ ಸೇರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ ನೋಡಿ, ನಾನಿವಾಗ 2 ರೊಟ್ಟಿ ಮಾಡಿದ್ದೀನಿ. ಎಷ್ಟು ಸಲೀಸಾಗಿ ಹೀಗೆ ಇದು ಮಾಡಿಕೊಂಡ್ರೆ ಹೀಗೆ ಏಳುತ್ತೆ ನೋಡಿ. ತೆಳ್ಳಕ್ಕೂ ಇದೆ ಅದು, ನಿಮಗೆ ನೋಡಿದರೆ ಗೊತ್ತಾಗುತ್ತೆ ಎಷ್ಟು ತೆಳ್ಳಕ್ಕೆ ಬಂದಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ನೋಡಿ. ಇದು ಅಷ್ಟೇ, 2 ಮಾಡಿದ್ದೀನಿ ನಾನು. ಹೀಗೆ ನೋಡಿ, ಹೀಗೆ ಮಡಿಸಿ ನಿಮಗೆ ಬ್ರೌನ್ ಬೇಕಂದರೆ ಬ್ರೌನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಇದು ಬ್ರೌನ್ ಆಯಿತು ಇದಾಯಿತು ಅಂತ ಏನಿಲ್ಲ, ಮೆತ್ತಗೆ ಇರುತ್ತೆ. ಏಕೆಂದರೆ ಅಷ್ಟೊಂದು ತರಕಾರಿ ಬಳಸಿದ್ದೀವಲ್ವ. ನಮ್ಮನೇಲಿ 4 ಜನ ಇರೋದ್ರಿಂದ ನಾನು ಇಷ್ಟು ತರಕಾರಿ ಬಳಸಿ ಮಾಡಿದ್ದೀನಿ. ನೀವು ಎಷ್ಟು ಮಾಡ್ತೀರಾ ಅನ್ನೋದ್ರ ಮೇಲೆ ನೀವು ಇನ್ನೊಂಚೂರು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಮತ್ತು ಇದು ಹಿಟ್ಟು ಏನೂ ಕೆಡಲ್ಲ, ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಇದನ್ನು ಸೇಮ್ ನಾಳೆ ಬೆಳಗ್ಗೆ ಕೂಡ ಮಾಡ್ಕೋಬೋದು. ಅಂದಮೇಲೆ ನಿಮಗೇನೂ ಕಷ್ಟ ಇಲ್ಲದೆ ನೋಡಿ, ಸಿರಿಧಾನ್ಯದ್ದು ಜೋಳದ ಹಿಟ್ಟಿಂದು ಬೆರೆಸಿದ್ದು ಎಷ್ಟೊಂದು ತರಕಾರಿ ಸೇರಿಸಿ ರೊಟ್ಟಿ ಮಾಡ್ಕೊಳ್ಬಹುದು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದು ಎಷ್ಟು ಮೆತ್ತಗೆ ಎಷ್ಟು ಚೆನ್ನಾಗಾಗಿದೆ ಅನ್ನೋದು. ಮತ್ತು ಡಬ್ಬಿಗೆ ತೊಗೊಂಡೋದ್ರೆ ಇದು ಮೆತ್ತಗೆ ಇರುತ್ತೆ, ರಾತ್ರಿ ತಿಂದರೂ ಕೂಡ ಇಷ್ಟೇ ಮೆತ್ತಗಿರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಈಗ ಜೋಳದ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅನ್ನೋ ಬೇಜಾರೇ ಮಾಡ್ಕೋಬೇಡಿ, ಈ ಥರ ನೀವು ರೆಡಿ ಮಾಡ್ಕೊಳ್ಬಹುದು. ಮತ್ತು ಇದು ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಖಂಡಿತ ಟ್ರೈ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ ನೋಡಿ, ಈ ರೊಟ್ಟಿ ಜೊತೆಯಲ್ಲಿ ನಾನು ನಿಮಗೆ ಪಾಲಕ್ ಚಟ್ನಿ ಕೂಡ ಮಾಡಿದ್ದೀನಿ, ಅದು ಒಳ್ಳೆಯದು ಅಂತ ಹೇಳಿ ಮೊಸರು. ನೀವು ಇದ್ರ ಜೊತೆಯಲ್ಲಿ ತುಪ್ಪನೂ ಹಾಕ್ಕೊಂಡು ಧಾರಾಳಕ್ಕೆ ತಿನ್ಬೋದು. ಯಾಕೆಂದರೆ ತುಪ್ಪ ಕೂಡ ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರಲ್ವ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ಒಂದು ವಿಡಿಯೋನ ನೀವು ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ನಲ್ಲೂ ನೋಡಿ, ನನ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಇದನ್ನು ಹೇಳ್ತಾ ನಾನು ನೋಡಿ, 80% ತರಕಾರಿ ಹಾಕಿಬಿಟ್ಟು 20% ಮಾತ್ರ ಹಿಟ್ಟು ಬೆರೆಸಿ ಮಾಡಿರೋ ಸಿರಿಧಾನ್ಯದ ತರಕಾರಿ ರೊಟ್ಟಿ, ಅಂದರೆ ಮಸಾಲ ರೊಟ್ಟಿನ ತೋರಿಸಿದ್ದೀನಿ. ನೀವು ಖಂಡಿತ ಟ್ರೈ ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನಮಸ್ಕಾರ.